ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರೋ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಬಾದಾಮಿ ಹಲ್ವಾ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಭಾಳ ಈಸಿಯಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡುವಂಥದ್ದು. ಮೊದಲಿಗೆ ಒಂದು ಕಪ್ನಷ್ಟು ಬಾದಾಮಿನ ನಾವು ಅರ್ಧ ಗಂಟೆವರೆಗೂ ಬಿಸಿನೀರೊಳಗೆ ನೆನೆಸಿಡಬೇಕು. ಅದಾದಮೇಲೆ ಈ ಥರ ಸಿಪ್ಪಿ ತೆಗೆದ್ರೆ ಎಷ್ಟು ಈಸಿಯಾಗಿ ಬರ್ತಾವೆ ನೋಡಿರಿ. ಇದು ಒಂದು ಕಪ್ನಷ್ಟು ತೊಗೊಂಡೇನಿ. ಅದಕ್ಕೆ ನಾವು ಒಂದು ಅರ್ಧ ಕಪ್ನಷ್ಟು ಹಾಲು ಹಾಕಿ ಒಂದು ಮಿಕ್ಸಿ ಜಾರ್ನೊಳಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ರಿ. ತೀರಾ ನುಣ್ಣಗೆ ಏನು ಬೇಡ, ಒಂದು ಸ್ವಲ್ಪ ಕೈಗೆ ಹತ್ತಿದ್ರೆ ಅದು ರವ ರವ ಥರ ಹತ್ತಬೇಕು, ಅಷ್ಟು ರುಬ್ಕೊಂಡ್ರೆ ಸಾಕಾಗ್ತೈತಿ. ಆಮೇಲೆ ಒಂದು ಕಾಲು ಕಪ್ನಷ್ಟು ಹಾಲು ಹಾಕಿ ಈ ರುಬ್ಬಿರುವಂತಹ ಒಂದು ಬಾದಾಮಿ ಮಿಶ್ರಣನ ಇದಕ್ಕೆ ಸೇರಿಸ್ಕೊಂಡು ಕೈ ಬಿಡ್ಲಾರ್ದಂಗೆ ನಾವು ಇದನ್ನ ಮಿಕ್ಸ್ ಮಾಡ್ಕೊಳ್ತಿರ್ಬೇಕು. ಇಲ್ಲ ಅಂದ್ರೆ ಹೊತ್ತಿ ಬಿಡ್ತೈತಿ. ಹೊತ್ತಿದ್ರೆ ಅದು ಕಪ್ಪಾಗಿ ನೋಡೋದಕ್ಕೂ ಚಂದ ಕಾಣಂಗಿಲ್ಲ, ಕಲರು ಸರಿ ಬರೋದಿಲ್ಲ, ಆಮೇಲೆ ಟೇಸ್ಟೂ ಬಾಯಾಗ ಹೊತ್ತಿದ ವಾಸನೆ ಬರ್ತೈತಿ. ಹೀಗಾಗಿ ನೀವು ಸಣ್ಣ ಉರಿ ಒಳಗೆ ಕೈ ಬಿಡ್ಲಾರ್ದಂಗೆ ಇದನ್ನ ಮಿಕ್ಸ್ ಮಾಡ್ಕೊಳ್ತಾನೆ ಇರ್ರಿ. ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಬಂದಂಗೆ ಇದು ಸ್ವಲ್ಪ ಗಟ್ಟಿ ಅಂತ ಅನಿಸ್ತೈತಿ. ಒಂದು ಐದರಿಂದ ಆರು ನಿಮಿಷದವರೆಗೂ ಇದೇ ರೀತಿ ಮಾಡ್ಕೊಳ್ತಾ ಇರಬೇಕು, ಮಿಕ್ಸ್ ಮಾಡ್ತಿರ್ಬೇಕು. ಒಂಚೂರು ಗಟ್ಟಿ ಅನಿಸ್ತೈತಿ ಅಂದಾಗ ನಾವು ಇದಕ್ಕೆ ಸಕ್ಕರೆ ಸೇರಿಸ್ಕೊಳ್ಬೇಕಾಗ್ತೈತಿ. ಸಣ್ಣ ಉರಿ ಒಳಗನ ಮಿಕ್ಸ್ ಮಾಡ್ಕೊಳ್ರಿ. ನಿಮಗೆ ಬಿಳಿ ಕಲರ ಇರಲಿ ಅಂದ್ರೆ ಹಿಂಗೆ ಬಿಡ್ಬೋದು, ಇಲ್ಲ ಅಂತಂದ್ರೆ ಒಂಚೂರು ಕೇಸರಿ ಕಲರ್ ಆಗಲಿ ಅಥವಾ ಕೇಸರಿ ದಳ ಆಗಲಿ ಹಾಕಬೇಕಾಗ್ತೈತಿ. ಅಂದ್ರೆ ಕಲರ್ ಚಂದ ಅನಿಸ್ತೈತಿ ಮತ್ತು ನೋಡೋದಕ್ಕೂ ರಿಚ್ ಆಗಿ ಕಾಣಿಸ್ತೈತಿ. ಈಗ ನೀವು ನೋಡ್ಬೋದು ಸ್ವಲ್ಪ ಗಟ್ಟಿ ಅಂತ ಅನ್ಸೈತಿ. ಈ ಟೈಮ್ನೊಳಗೆ ನಾನು ಒಂದು ಕಪ್ ಬಾದಾಮಿ ತೊಗೊಂಡಿದ್ನಲ್ಲ, ಅದಕ್ಕೆ ಒಂದು ಕಪ್ನಷ್ಟು ಸಕ್ಕರೆ ಹಾಕ್ಕೊಳ್ತೀನಿ. ನಿಮಗೊಂದು ಸ್ವಲ್ಪ ಸ್ವೀಟ್ ಕಡಿಮೆ ಬೇಕಂತ ಅನ್ಸಿದ್ರೆ ಸ್ವಲ್ಪ ಕಡಿಮೆನೂ ಹಾಕ್ಕೋಬೋದು. ನಾನಿಲ್ಲಿ ಸಮ ಸಮ ಪ್ರಮಾಣದೊಳಗೆ ತೊಗೊಂಡೇನೆ ಅಳತಿನ. ಇದು ಸಕ್ಕರೆ ಹಾಕಿದ ಮೇಲೆ ಮತ್ತೊಂದು ಸ್ವಲ್ಪ ನೀರು ಥರ ಬಿಟ್ಕೊಂಡಂಗೆ ಆಕತ್ತೆ. ಸಣ್ಣ ಉರಿ ಒಳಗನ ಮತ್ತೊಂದು ಐದು ನಿಮಿಷ ಮಿಕ್ಸ್ ಮಾಡ್ಕೊಳ್ತಾ ಇರ್ರಿ ಇರ್ರಿ. ಗಟ್ಟಿ ಆಗ್ತಾ ಬಂದಂಗೆ ಏನು ಮಾಡ್ಬೇಕಂದ್ರೆ ನಾನಿಲ್ಲಿ ಒಂದು ಸ್ವಲ್ಪ ಕೇಸರಿ ದಳದ ಹಾಲಿನೊಳಗೆ ಒಂಚೂರು ಅರಶಿನ ಮಿಕ್ಸ್ ಮಾಡೇನಿ. ಅಂದ್ರೆ ಕಲರ್ ಚಂದ ಬರ್ತೈತಿ ಅಂತ ಒಂದು ಸ್ವಲ್ಪ ಅರಶಿನ ಮತ್ತು ಕೇಸರಿ ದಳ ಎರಡು ಮಿಕ್ಸ್ ಮಾಡಿ ಹಾಕ್ಕೊಂಡೇನಿ. ಒಂಥರ ಹಳದಿ ಕಲರ್ ಚಂದ ಅನಿಸ್ತೈತಿ ಕಲರ್ ಅಂತ ನಾನೊಂಚೂರು ಅರಶಿನ ಹಾಕೀನಿ. ನೀವು ಬೇಕಿದ್ರೆ ಕೇಸರಿ ದಳ ಅಷ್ಟೇ ಹಾಕ್ಕೋಬೋದು, ಇಲ್ಲ ಅಂತಂದ್ರೆ ಕೇಸರಿ ಕಲರ್ನು ಮಿಕ್ಸ್ ಮಾಡ್ಕೋಬೋದು. ಈಗ ನೋಡಿರಿ, ಇನ್ನೊಂದು ಸ್ವಲ್ಪ ಗಟ್ಟಿ ಆಗೋವರೆಗೂ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಒಂಚೂರು ಗಟ್ಟಿ ಅಂತ ಅನಿಸಿದ ಮೇಲೆ ನಾವು ಇದಕ್ಕೆ ಒಂದೆರಡು ಚಮಚ ತುಪ್ಪ ಹಾಕಬೇಕಾಗ್ತೈತಿ. ಅಂದ್ರೆ ತಳ ಬಿಟ್ಕೊಳ್ಳೋವರೆಗೂ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಈ ಹಲ್ವಾ ನಾವು ಒಂದು ಪೂಜೆ ಸಮಾರಂಭದೊಳಗೆ ಪ್ರಸಾದದ ರೂಪದೊಳಗೂ ಹಂಚ್ಬೋದು ಅಥವಾ ಮನೆಯೊಳಗೆ ನಾವು ಬೇಕಾದಾಗ ಮಾಡ್ಕೊಂಡು ತಿನ್ಬೋದು. ನಾನೀಗ ಮೊದಲು ಎರಡು ಚಮಚದಷ್ಟು ತುಪ್ಪ ಹಾಕ್ಕೊಳತ್ತೆ ನೋಡಿರಿ. ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ತೀನಿ. ಒಂಚೂರು ತಳ ಬಿಟ್ಕೊಳ್ಳೋವರೆಗೂ ಇದೇ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ರುಚಿ ಹೆಚ್ಚಿಗೆ ಆಗಲಿ ಅಂತ ಮತ್ತೊಂದು ಎರಡು ಚಮಚದಷ್ಟು ತುಪ್ಪನ ಹಾಕ್ಕೊಳ್ತೀನಿ. ಒಟ್ಟು ನಾನಿಲ್ಲಿ ಇದೇ ರೀತಿ ಒಂದು ಆರು ಚಮಚದಷ್ಟು ತುಪ್ಪ ಹಾಕೀನಿ. ಅದು ಅದು ಹಾಕೋದ್ರಿಂದ ಒಂದು ಸ್ವಲ್ಪ ಸಾಫ್ಟಾಗಿ ಮತ್ತು ಟೇಸ್ಟೂ ಚಲೋ ಅನ್ನಿಸ್ತೈತಿ.
ಸಣ್ಣ ಚಮಚದಿಂದ ಒಂದು ಎರಡೆರಡು ಚಮಚದಷ್ಟು ತುಪ್ಪ ಹಾಕ್ಕೊಳ್ತಾ ಈ ರೀತಿ ಮಿಕ್ಸ್ ಮಾಡ್ಕೊಳ್ತೇನೆ ರೀ. ಈಗ ಇನ್ನೊಂದು ಸ್ವಲ್ಪ ಗಟ್ಟಿ ಅಂತ ಅನಿಸಿ ತಳ ಎಲ್ಲ ಬಿಟ್ಕೊಳತತ್ ನೋಡ್ರಿ. ಈ ರೀತಿ ನಾವು ಮಾಡ್ಕೊಂಡ್ರೆ ಬಾದಾಮಿ ಹಲ್ವಾ ರೆಡಿ ಆಗ್ತೈತಿ. ನಾವು ಇದನ್ನ ಒಂದು ಪ್ಲೇಟ್ಗೆ ಇನ್ನೊಂದು ಸ್ವಲ್ಪ ಗಟ್ಟಿ ಮಾಡ್ಕೊಂಡ್ರೆ ನಾವು ಈ ಥರ ಬರ್ಫಿ ಥರನೂ ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ಬೇಯಿಸ್ಕೊಂಡು ಒಂಚೂರು ಗಟ್ಟಿ ಮಾಡ್ಕೊಂಡ್ರೆ ಅದು ಬರ್ಫಿ ಥರ ಕಟ್ ಮಾಡೋಕೆ ಒಂದು ಬರ ಹದಕ್ಕೆ ಆಗ್ತೈತಿ. ಇಲ್ಲ ಅಂತಂದ್ರೆ ನಾವು ಹಲ್ವಾ ಥರ ಇರಲಿ ಅಂತಂದ್ರೆ ನಾವು ಇಷ್ಟನ್ನು ಬಿಡ್ಬೋದು. ನಾನಿಲ್ಲಿ ಮತ್ತೊಂದು ಎರಡು ಚಮಚದಷ್ಟು ತುಪ್ಪ ಹಾಕ್ಕೊಂಡೆ. ಎಷ್ಟು ತುಪ್ಪ ಹಾಕ್ತೀವಿ ಅಷ್ಟು ರುಚಿನೂ ಅಂತ ಅನ್ನಿಸ್ತೈತಿ. ಆದರೆ ನಾನಿಲ್ಲಿ ಒಟ್ಟು ಟೋಟಲ್ಲಾಗಿ ಒಂದು ಕಪ್ ಬಾದಾಮಿಗೆ ಆರು ಚಮಚದಷ್ಟು ತುಪ್ಪನ ಒಂದು ಚಮ್ ಒಂದು ಕಪ್ನಷ್ಟು ಸಕ್ಕರೆನ ಹಾಕ್ಕೊಂಡೇನಿ. ಭಾಳ ಕನ್ ಕಡಿಮೆ ಇಂಗ್ರೀಡಿಯೆಂಟ್ಸ್, ಈಸಿಯಾಗಿನೂ ಮಾಡ್ಕೋಬೋದು. ಒಂದು ಸ್ವಲ್ಪ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಹಿಡಿತೈತಿ ಅಷ್ಟೇ. ಅದು ಬಿಟ್ಟರೆ ಭಾಳ ಕಡಿಮೆ ಇಂಗ್ರೀಡಿಯೆಂಟ್ಸ್ನೊಳಗನೆ ನಾವು ಈಸಿಯಾಗಿನೂ ಮಾಡ್ಕೋಬೋದು. ಯಾರಾದರೂ ಗೆಸ್ಟ್ ಬಂದಾಗನೂ ಈ ರೀತಿ ಮಾಡ್ಬೋದು. ನೋಡಿದ್ರಲ್ಲ, ಈಗೆಲ್ಲ ತಳ ಬಿಟ್ಕೊಂಡು ದುಂಡಗೆ ಆಗಾಕತ್ತೈತಿ. ಇಷ್ಟಾದ್ರೆ ಸಾಕು. ನಾವು ಸ್ಟೋವ್ ಆಫ್ ಮಾಡ್ಕೊಂಡ್ಬಿಡ್ತೇನೆ. ಇದು ದಪ್ಪ ತಳ ಇರೋದ್ರಿಂದ ಮತ್ತದು ಬಿಸಿಗೆ ಇನ್ನೊಂದು ಸ್ವಲ್ಪ ಗಟ್ಟಿ ಅಂತ ಅನಿಸ್ತೈತಿ. ನೀವು ನೋಡ್ಬೋದು, ಈಗ ನಾನು ಸ್ಟೋವ್ ಆಫ್ ಮಾಡಿದ್ದೆ, ಇನ್ನೊಂದು ಸ್ವಲ್ಪ ಇದು ಗಟ್ಟಿ ಅಂತ ಅನ್ಸಾತೈತಿ. ಆರಿದ ಮೇಲೆ ಇನ್ನೂ ಒಂಚೂರು ಗಟ್ಟಿ ಅನಿಸ್ತೈತಿ. ಈಗ ನಾವು ಇದನ್ನ ಒಂದು ನಾನು ಬಟರ್ ಪೇಪರ್ನೊಳಗೆ ಈ ಥರ ಪ್ಯಾಕ್ ಮಾಡ್ತೇನೆ. ಅಂದರೆ ಎಲ್ಲ ಯಾರಿಗಾದರೂ ಈಗ ಫಂಕ್ಷನ್ಗಳೊಳಗಾಗ್ಲಿಬೋದು ಅಥವಾ ಏನಾದರೂ ಪೂಜಾ ಸಮಾರಂಭದೊಳಗೆ ಪ್ರಸಾದದ ರೂಪದೊಳಗಾಗಲಿ ಈ ಥರ ನಾವು ಕೊಡೋದಕ್ಕೆ ಈಸಿ ಅನಿಸ್ತೈತಿ ಮತ್ತು ಒಂದು ಚಂದನೂ ಅನಿಸ್ತೈತಿ. ಬಟರ್ ಪೇಪರ್ನೊಳಗೆ ನಾ ಈ ಥರ ಪ್ಯಾಕ್ ಮಾಡತ್ತ ನೋಡ್ರಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.